ನಮಸ್ಕಾರ, kushiya Loka kannda vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ನೋಡ್ತಾ ಇದ್ದೀರಾ, ಸಂತೆ ಥರ ಜೋಡಿಸ್ಬಿಟ್ಟಿದ್ದೀನಲ್ಲ. ಹೌದು, ಸ್ವಲ್ಪ ಮನೆ ಕ್ಲೀನಿಂಗ್ ಇಟ್ಕೊಂಡಿದ್ದೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು, ಬೆಡ್ರೂಮ್ಗಳೆಲ್ಲ ಕ್ಲೀನ್ ಆಯಿತು. ಏಕೆಂದರೆ ಯುಗಾದಿ ಹಬ್ಬದ ಆಚರಣೆ ತುಂಬ ಸಡಗರದಿಂದ ಮಾಡ್ತೀವಿ, ಕ್ಲೀನ್ ಮಾಡಿಕೊಂಡೇ ಹಬ್ಬನ ಮಾಡ್ತೀವಲ್ವ. ಅದರಿಂದ ನಿನ್ನೆಯಿಂದ ಕೆಲಸ ಆಗಿದೆ. ಪಾತ್ರೆ, ಅಡುಗೆ ಮನೆ ಪ ನಾವು ಏನು ಡೈಲಿ ಯೂಸ್ ಮಾಡುವಂತಹ ಪಾತ್ರೆಗಳೆಲ್ಲ ತೊಳೆದು ಇಟ್ಟಿದ್ದೀವಿ. ಅದನ್ನು ಈಗ ಒರೆಸಿ ಕ್ಲೀನಾಗೆಲ್ಲ ಜೋಡಿಸ್ಕೊಳ್ಳುವಂಥದ್ದನ್ನು ಮಾಡ್ಕೊಳ್ಳೋಣ. ಹಾಗೆ ಒಂದೆರಡು ಮೂರು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಆ ಕ್ಲಿಪ್ಪಿಂಗ್ಸ್ನ ಕೂಡ ನಿಮ್ಮ ಮುಂದೆ ಈಗ ಹಾಕ್ತೀನಿ, ನೋಡಿ. ಎಲ್ಲರೂ ನೀವೆಲ್ಲ ಹೇಗೆ ಹಬ್ಬ ಆಚರಣೆ ಮಾಡ್ತಾಯಿದ್ದೀರಾ ಅನ್ನೋದು ಕೂಡ ನನಗೆ ತಿಳಿಸಿ. ನಿಮ್ಮ ಊರುಗಳಲ್ಲಿ ಹೇಗೆ ಪದ್ಧತಿ ಇದೆ, ಹೇಗೆಲ್ಲ ಮಾಡ್ತೀರಾ ಅನ್ನೋದನ್ನು ಕೂಡ ನನಗೆ ತಿಳಿಸ್ಬೇಕಾಯ್ತಾ. ಮತ್ತು ಯುಗಾದಿ ಅನುಷ್ಠಾನಗಳನ್ನ ಕೂಡ ಹೇಳ್ಕೊಟ್ಟಿದ್ದೀನಿ. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲಲ್ಲಿ ಹೇಳ್ಕೊಟ್ಟಿದ್ದೀನಿ. ಚಾನಲ್ ಅದನ್ನು ಯಾರು ನೋಡಿಲ್ಲ ನೋಡಿ. ಸ್ವಚ್ಛತೆಯಿಂದ ಕ್ಲೀನಾಗಿ ನಾವು ಮನೇನ ಶುಭ್ರವಾಗಿ ಯಾವಾಗ ಕ್ಲೀನ್ ಮಾಡ್ಕೊಳ್ತೀವೋ ಅವಾಗಲೇ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ನೀವೇ ಅಂದ್ಕೊಳ್ತೀರಾ, ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತಲ್ವ. ಆ ರೀತಿ ಹಬ್ಬಾಚರಣೆ ಮಾಡಿದಾಗಲೇ ಒಂದು ಖುಷಿ. ಮುಂಚಿತವಾಗೆಲ್ಲ ಈಗೇನೋ ಪೇಂಟೆಲ್ಲ, ಆಯಿಲ್ ಪೇಂಟು ಇವೆಲ್ಲ ಮಾಡ್ತೀವಿ. ಮುಂಚಿತವಾಗೆಲ್ಲ ಎಲ್ಲರೂ ಕೂಡ ಮನೆಗೆ ಸುಣ್ಣ ಬಣ್ಣ ಬ ಸುಣ್ಣ ಬಣ್ಣ ತುಂಬಿ ಹಬ್ಬನ ಆಚರಣೆ ಮಾಡ್ತಿದ್ರು. ಊರ ಕಡೆ ಊರ ಕಡೆ ಎಲ್ಲ ನಾವು ಗಮನಿಸ್ತಾ ಇದ್ವಲ್ವ, ಯುಗಾದಿ ಹಬ್ಬ, ಗೌರಿ ಹಬ್ಬ ಎಲ್ಲದಕ್ಕೂ ಬಣ್ಣಗಳು ಹೊಡಿತಾಯಿದ್ರು ಮನೆಗಳಿಗೆ. ಈಗೆಲ್ಲ ಮೋಲ್ಡ್ ಮನೆಗಳು, ಆರ್ ಸಿ ಸಿ ಮನೆಗಳಿಗೆ ಪೇಂಟೆಲ್ಲ ಕಷ್ಟ ಆಗುತ್ತೆ. ಆಯಿಲ್ ಪೇಂಟೆಲ್ಲ ಹಾಗೆ ತೊಳ್ಕೊಂಡು ಒರೆಸ್ಕೊಂಡೆಲ್ಲ ಹಬ್ಬನ ನಾವೆಲ್ಲರೂ ಕೂಡ ಮಾಡ್ತೀವಲ್ವ. ಮನೇನ ಶುಭ್ರವಾಗಿ ಮಾಡೋದ್ರಿಂದ ಕೂಡ ತುಂಬ ತುಂಬಾ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಹಾಗೆ ನಮ್ಮ ಸಂಪ್ರದಾಯಗಳಲ್ಲಿ, ನಮ್ಮ ಮನೆತನಗಳಲ್ಲಿ ಹೇಗೆ ಹಬ್ಬಾಚರಣೆ ಮಾಡ್ತೀವೋ ಅದೇ ರೀತಿ ನಾವು ಪಾಲನೆ ಮಾಡೋದು ಕೂಡ ಬಹಳ ಮುಖ್ಯ ಅಂತಲೂ ಕೂಡ ಅನಿಸುತ್ತಲ್ವ ಸ್ನೇಹಿತರೆ. ಮತ್ತು ಯುಗಾದಿದು ಎರಡು ಅನುಷ್ಠಾನ ಹೇಳ್ಕೊಟ್ಟಿದ್ದೀನಿ, ತಪ್ಪದೇ ನೀವು ಅದನ್ನು ಅಳವಡಿಸ್ಕೊಳ್ಳಿ. ಖಂಡಿತ ಒಂದು ಋಣಾತ್ಮಕ ಒಂದು ಶಕ್ತಿನ ಹೋಗ್ಲಾಡಿಸಿ ಧನಾತ್ಮಕ ಶಕ್ತಿನ ನಮ್ಮ ಪರಿಸರ, ನಮ್ಮ ಮನೆಯಲ್ಲಿ ತಂದುಕೊಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಹೇಗೆ ಮಾಡ್ತೀರಾ ಹಬ್ಬ ಅನ್ನೋದನ್ನು ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ಈಗೆಲ್ಲ ಇವನ್ನೆಲ್ಲ ಒರೆಸಿ ಗೌರಮ್ಮ ಬಂದು ಈಗೆಲ್ಲ ಒರೆಸ್ಕೊಟ್ರೆ ನಾನು ಜೋಡಿಸ್ಬಿಡ್ತೀನಿ ಪಾತ್ರೆಗಳನ್ನ. ಅದಕ್ಕೆ ನಾನು ಜಾಸ್ತಿ ಇಟ್ಕೊಂಡಿಲ್ಲ ಪಾತ್ರೆಗಳ್ನ, ಎಲ್ಲ ಬಾಕ್ಸ್ಗಳ್ಗೆ ಹಾಕಿ ಮೇಲ್ಗಡೆ ಇಟ್ಬಿಟ್ಟಿದ್ದೀನಿ. ಡೈಲಿ ಯೂಸ್ಗೂ ಇಷ್ಟು ಬೇಕು ಅಂದರೆ ನೋಡಿ ಇಲ್ಲಿ ಇನ್ನೂ ಪಾತ್ರೆ ಅಡುಗೆ ಮನೇಲೂ ಕೂಡ ಒಂದು ಸ್ವಲ್ಪ ಜೋಡಿಸಿದ್ದೀನಿ. ಈಗೆಲ್ಲ ಒರೆಸಿ ಒರೆಸಿ ಒಂದು ಸ್ವಲ್ಪ ಜೋಡಿಸ್ ಜೋಡಿಸ್ಕೊಬಿಟ್ರೆ, ಆ ಜಾಗಕ್ಕೆ ಸೇರಿಸ್ಬಿಟ್ರೆ ಅವಾಗ ಕೆಲಸ ಕಂಪ್ಲೀಟ್ ಅಂತ ಹೇಳ್ಬೋದು. ಎಲ್ಲ ಆಗಿದೆ. ಕಿಟಕಿಗಳೆಲ್ಲ ಕ್ಲೀನ್ ಮಾಡಿಕೊಂಡು, ಬೆಡ್ರೂಮೆಲ್ಲ ಕ್ಲೀನ್ ಮಾಡಿ, ಎಲ್ಲ ಧೂಳೆಲ್ಲ ಒಡೆದು ಕ್ಲೀನ್ ಮಾಡಿ, ಎಲ್ಲ ಒರೆಸಿ ಮಾಡಿ ಹಾಗೆ ಬಚ್ಚಲುಗಳು, ವಾಶ್ರೂಮು ಕೂಡ ಎಲ್ಲ ತೊಳೆದಿದೆ. ಅಡುಗೆ ಮನೆ ಎಲ್ಲ ಪ್ರತಿ ಎಲ್ಲ ಕ್ಲೀನ್ ಆಗೋಗಿದೆ. ಒಂದು ಹಬ್ಬದ ಒಂದು ಸಿದ್ಧತೆ ಅಂದರೆ ಮನೆಯಲ್ಲಿ ಕ್ಲೀನ್ ಮಾಡಿಕೊಂಡು ಸ್ವಚ್ಛವಾಗಿ ಹಬ್ಬ ಮಾ ಒಂದು ಹಬ್ಬನ ಶುರು ಮಾಡೋದೇ ಒಂದು ಖುಷಿ ಅಂತ ಕೂಡ ಹೇಳ್ಬೋದಲ್ವ ಸ್ನೇಹಿತರೆ. ಬನ್ನಿ, ಹಾಗೆ ಒಂದು ಎರಡು ಮೂರು ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ಅದನ್ನು ನೋಡಿ. ಹಾಗೆ ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಇನ್ನು ನಾಳೆ ಹಬ್ಬದ ವೀಡಿಯೋನ, ಹಬ್ಬದ ವ್ಲಾಗ್ನ ಖಂಡಿತ ವಿಡಿಯೋ ಮೂಲಕ ತರುವಂಥದ್ದನ್ನು ಮಾಡ್ತೀನಿ. ಜೊತೆಗೆ ನೀವುಗಳು ಹೇಗೆ ಹಬ್ಬ ಆಚರಣೆ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ, ಆಯಿತಾ? ಬನ್ನಿ ಲಾಗ್ನ ನೋಡಿ. ಇವತ್ತು ತುಂಬ ಚಿಕ್ಕ ಲಾಗ್ನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತಾಯಿದ್ದೀನಿ. ನಿನ್ನೆ ಭಾನುವಾರ ನಾನು ಯಾವುದೇ ವೀಡಿಯೋನ ನಿಮ್ಮ ಮುಂದೆ ತಂದಿಲ್ಲ, ಅದಕ್ಕೋಸ್ಕರ ಇವತ್ತು ಒಂದು ಪುಟ್ಟ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇನ್ನು ಮುಂದಿನ ಲಾಗಲ್ಲಿ ನಿಮ್ಮ ಮುಂದೆ. ಸ್ನೇಹಿತರೆ, ಮನೆ ಕ್ಲೀನ್ ಆಗೋಕ್ಕೆ ಮುಂಚಿತವಾಗಿ ತೆಗೆದಿರುವಂಥ ವೀಡಿಯೋ ಕ್ಲಿಪ್ಪಿಂಗ್ಸ್ ಇದು. ನೋಡ್ತಾ ಇದ್ದೀರಾ ಎಷ್ಟು ಗಲೀಜು ಕಾಣಿಸ್ತಾ ಇದೆ ಅಂತ ಹೇಳಿ. ಈಗ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರಬೇಕು. ಫಸ್ಟು ಧೂಳು ಹೊಡೆದು, ಒಮ್ಮೆ ಕ್ಲೀನಾಗಿ ಧೂಳೆಲ್ಲ ಒಡೆದು, ಕಸ ಎಲ್ಲ ಒಡೆದು, ಬಟ್ಟೆಗಳೆಲ್ಲ ಜೋಡಿಸಿ ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋದು ನಾನು. ಬನ್ನಿ, ನಮ್ಮನೆ ನನ್ನ ಸ್ಯಾರಿ ನೋಡಿ ಎಷ್ಟು ಅಸ್ತವ್ಯಸ್ತವಾಗಿದೆ, ಎಲ್ಲ ಕಚಪಚ ಮಾಡ್ಕೊಂಡಿದ್ದೀನಿ. ಈಗೆಲ್ಲ ಜೋಡಿಸ್ಕೋಬೇಕು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ನಿಮಗೆ ತೋರಿಸ್ದೆ. ಬನ್ನಿ, ನನ್ನ ವಾರ್ಡ್ರೋಬು, ನಾನು ಮೇಕಪ್ ರೂಮ್, ನನಗೆ ಫೇವ್ರೇಟ್ ಪ್ಲೇಸ್ ಇದು. ನೋಡ್ತಾ ಇದ್ದೀರಾ, ಈಗೆಲ್ಲ ಒಂದು ಕಡೆಯಿಂದ ಜೋಡಿಸ್ಕೋಬೇಕು ನಾನು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಇವನ್ನೆಲ್ಲ ಒಂದು ಕಡೆ ಜೋಡಿಸ್ಕೋಬೇಕು. ಅಷ್ಟರಲ್ಲಿ ನನ್ನ ಮನ ಕಲಕುವಂಥ ಒಂದು ಕ್ಷಣ ನನಗೆ ಇದು. ಇದು ನನ್ನ ಅಪ್ಪನ ಪುಸ್ತಕ, ನಾನು ಜೋಬಲ್ಲಿ ಇಟ್ಕೊಳ್ತಿದ್ರು ಯಾವಾಗಲೂ ಕೂಡ. ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಅಪ್ಪನ ಜೋಬಲ್ಲಿ ಇದ್ದಂಥ ಬುಕ್ ಇದು ನನ್ನ ಹತ್ರ ಇದೆ. ನನಗೆ ಸಿಕ್ತು ಹೀಗೆ ಒಂದು ಬ್ಯಾಗಲ್ಲಿ ಸಿಕ್ತು ನನಗೆ. ನನ್ನ ಮನಸ್ಸು ಒಂದು ಕ್ಷಣ ನೊಂದ್ಬಿಟ್ಟೆ ನಾನು. ನೋಡ್ತಾ ಇದ್ದೀರಾ ನನ್ನ ವಿಸಿಟಿಂಗ್ ಕಾರ್ಡು, ನನ್ನ ವಿಸಿಟಿಂಗ್ ಕಾರ್ಡನ್ನ ಹೇಗೆ ಇಟ್ಕೊಂಡಿದ್ದಾರೆ ನೋಡಿ ಅಪ್ಪ. ಅಂದರೆ ನಾನು ಒಂದು ಪಕ್ಷದಲ್ಲಿ ಜನರಲ್ ಸೆಕ್ರೆಟ್ರಿ ಆಗಿದ್ದೀನಿ ನೋಡಿ. ಪ್ರತ್ಯಂಗಿರ ದೇವಿ ಬುಕ್ಕು ಕೂಡ ಇಟ್ಕೊಂಡಿದ್ದಾರೆ, ಫೋಟೋ ಇಟ್ಕೊಂಡಿದ್ದಾರೆ. ಅವೆಲ್ಲ ನೋಡ್ತಾ ಇದ್ದೆ, ಅದೆಷ್ಟು ಕರುಳು ಚುರುಕಂತು ಅಂದರೆ ನನಗೆ ಅಪ್ಪನ ಬಹಳ ಮಿಸ್ ಮಾಡ್ಕೊಳ್ತೀನಿ. ಒಂದು ಕ್ಷಣ ಹತ್ಬಿಟ್ಟಿದ್ದೀನಿ, ನನಗೆ ತಡ್ಕೊಳಕ್ಕಾಗಲಿಲ್ಲ. ಜೊತೆಗೆ ಒಂದು ಟೂತ್ ಪಿಕ್ ಇಟ್ಕೊಂಡಿದ್ದಾರೆ ನೋಡಿ, ಯಾವಾಗಲೂ ಇರ್ತಿತ್ತು ಅಪ್ಪನ ಹತ್ರ ಅದು. ಅದು ಅಪ್ಪ ಅಲ್ಲಿ ಕ್ಲೀನ್ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದು. ಒಂದು ಕ್ಷಣ ನನ್ನ ಹೃದಯ ಕಲಕ್ತು. ಅವರ ಒಂದು ನೆನಪು, ಅವರ ಒಂದು ಆ ಕೈಗಳು ಎಲ್ಲ ಸ್ಪರ್ಶ ಮಾಡಿದಂಥದ್ದನ್ನು ನೆನಪು ಮಾಡಿಕೊಂಡು ಹತ್ತು ನಿಮಿಷ ಹತ್ಬಿಟ್ಟಿದ್ದೀನಿ ನಾನು. ಅಪ್ಪನಿಗೆ ಅಪ್ಪನೇ ಸರಿ ಸಾಟಿ. ನಿಜವಾಗ್ಲೂ ಅದನ್ನು ಯಾರ ಕೈಲೂ ಆ ಜಾಗನ ತುಂಬಿಸೋಕ್ಕಾಗಲ್ಲ. ನನ್ನ ಅಪ್ಪ ಅಂದರೆ ನನಗೆ ಪ್ರಾಣ, ತಂದೆ ತಾಯಿ ಅಂದ್ರೇ ಒಂದು ಎಲ್ಲೋ ಒಂದು ಗೌರವ ನಮಗೆ. ನನ್ನ ಅಪ್ಪ ಕಲಿಸ್ಕೊಟ್ಟಿರೋದು ನಮಗದು. ಒಂದು ಕ್ಷಣ ನಾನು ಮರೆತೆ. ಮತ್ತು ಏನು ಈ ಪುಸ್ತಕ ಇಟ್ಕೊಂಡಿದ್ದೀನೋ, ಅಪ್ಪ ಲಾಸ್ಟ್ ಮೂಮೆಂಟಲ್ಲಿ ಅವರ ಸ್ಲಿಪ್ಪರು ಕೂಡ ನನ್ನ ಹತ್ರ ಇಟ್ಕೊಂಡಿದ್ದೀನಿ. ಅದು ಕೂಡ ನಾನು ಪೂಜೆ ಮಾಡುವಂಥ ರೀತಿಲಿ ಇಟ್ಕೊಂಡಿದ್ದೀನಿ ನಾನು.
ನೋಡ್ತಾ ಇದ್ದೀರಾ, ಅಡುಗೆ ಮನೇಲಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಈ ಲೈಟರು ಕೂಡ ಏನು ನಾವು ನೈಲ್ ಪಾಲಿಸ್ ರಿಮೂವರ್ ಇರುತ್ತಲ್ಲ, ಅದರಲ್ಲಿ ಒಂದು ಕಾಟನ್ ಬಟ್ಟೆಲಿ ಒರೆಸಿದ್ರೆ ತುಂಬ ಕ್ಲೀನ್ ಆಗುತ್ತೆ. ಕಿಟಕಿಗಳೆಲ್ಲ ಕ್ಲೀನ್ ಮಾಡಿ ಸೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡು, ಗೋಡೆಯಲ್ಲಂತೂ ಗಲೀಜಿತ್ತು, ಅಲ್ಲೂ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಈ ಪಾತ್ರೆಗಳೆಲ್ಲ ಒರೆಸಿ ಒರೆಸಿ ಆ ಜಾಗಕ್ಕೆ ಜೋಡಿಸ್ಬಿಟ್ರೆ ಕೆಲಸ ನನ್ನ ಕ್ಲೀನಿಂಗ್ ಪ್ರೋಸೆಸ್ ಒಂದು ಕಂಪ್ಲೀಟ್ ಆಯಿತು ಅಂತ ಕೂಡ ಅಂದ್ಕೋಬಹುದು. ಒಂದು ಪುಟ್ಟದಾದ ಲಾಗೊಂದಿಗೆ ನಿಮ್ಮ ಮುಂದೆ ಬಂದೆ. ಯುಗಾದಿ ಒಂದು ಖುಷಿ ಕೊಡುತ್ತೆ. ಮನೆಯಲ್ಲಿ ನಾನೊಬ್ಬಳೇ ಹೆಣ್ಮಗಳಲ್ವ, ನಮ್ಮ ಮನೆ ಎಲ್ಲ ಕೆಲಸ ನಾವೇ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ ನನ್ನ ಫೋಟೋಗಳು, ನನ್ನಪ್ಪ ಇರುವಂಥ ಫೋಟೋ, ಮಾನ್ಯ ಈಗಿನ ಸಿದ್ದರಾಮಯ್ಯನವರು ಮತ್ತು ನಮ್ಮ ಶಾಸಕರುಗಳಿರುವಂತಹ ಫೋಟೋ ನೀವು ಕಾಣಿಸ್ತಾ ಇದೆ. ಜೊತೆಗೆ ನನ್ನ ರಾಯರ ಒಂದು ಫೋಟೋಗಳು ನಿಮಗೆಲ್ಲ ಕಾಣಿಸ್ತಾ ಇದೆ, ವಿಗ್ರಹಗಳು ಕಾಣಿಸ್ತಾ ಇದೆ. ಏನು ಅನ್ನಿಸ್ತು ಇವತ್ತಿನ ಲಾಗ್ ಅನ್ನೋದನ್ನು ನನಗೆ ಖಂಡಿತ ತಿಳಿಸಿ. ಸೋಕೇಸಲ್ಲಿ ಫುಲ್ ನನ್ನ ರಾಯರ ಇರುವಂಥದ್ದು ಇದು ಅಮೋಘ್ ಒಂದು ಮೂರು ವರ್ಷ ಇದ್ದಾಗ. ಈ ಕಡೆ ಸುಪ್ರೀತ್ ಇದು ನೋಡಿ, ಇಬ್ಬರು ಫೋಟೋ ಒಂದೊಂದಿತ್ತು, ಅದು ಸೋಕೇಸಲ್ಲಿ ನಾನು ಇಟ್ಕೊಂಡಿದ್ದೀನಿ ವಿಗ್ರಹದೊಂದಿಗೆ ನನ್ನ ರಾಯರು ಅಂತ ಹೇಳಬಹುದು. ಮತ್ತು ಮುಂದಿನ ಲಾಗಲ್ಲಿ ಬರ್ತೀನಿ. ಈ ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಹೊಸದಾಗಿ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರಲಾ, ಬಾಯ್.